ಸಿದ್ದರಾಮಯ್ಯನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಚಿವ ಸಂಪುಟದ ಸಭೆಯಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ನಿರ್ಬಂಧ ಹೇರ್ತಕ್ಕಂತ ನಿರ್ಣಯ ಮಾಡಿದ್ದು ಅತ್ಯಂತ ಖಂಡನೀಯ ಸಿದ್ದರಾಮಯ್ಯನವರು ಇವತ್ತು ತೆಗೆದುಕೊಳ್ತಕ್ಕಂತ ನಿರ್ಧಾರಗಳನ್ನು ನೋಡಿದಾಗ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಹೇರಿದಂತ ತುರುಸ್ ತುರ್ತು ಪರಿಸ್ಥಿತಿಯ ನೆನಪಿಕ್ ಬರ್ತದೆ ನಮಗ ಕಡೆ ಕರ್ನಾಟಕದಲ್ಲಿ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಏನು ತುರ್ತು ಪರಿಸ್ಥಿತಿ ಹೇರಿದ್ರು ಅದೇ ರೀತಿ ಆಡಳಿತವನ್ನ ಸಿದ್ದರಾಮಯ್ಯ ಅವರು ಸರ್ಕಾರ ಮಾಡ್ತಾರೆ ನಿಷೇಧ ಮಾಡ್ತಕ್ಕಂಥದ್ದು ನಿರ್ಬಂಧ ಹೇಳ್ತಕ್ಕಂಥದ್ದು ಇವೆಲ್ಲವೂ ಕೂಡ ನಿರ್ಣಯ ಆಗಿರ್ತಕ್ಕಂಥದ್ದು ಇಂದಿರಾ ಗಾಂಧಿ ಅವರ ಆಡಳಿತದಲ್ಲಿ ದೇಶದಲ್ಲಿ ತುರ್ತು ಬರ್ತದೆ ಹೇರಿದಂತ ಸಂದರ್ಭ ಸಿದ್ದರಾಮಯ್ಯನವರು ಒಂದು ನೆನಪನ್ನಿಟ್ಟುಕೊಳ್ಬೇಕು ಜನ ಒಂದು ಕಡೆ ಪ್ರವಾಹದಿಂದ ಮತ್ತು ಅತಿವೃಷ್ಟಿಯಿಂದ ಹಾನಿಯಾಗಿ ರೈತರು ಸುಮಾರು ನಲವತ್ತು ಲಕ್ಷ ಹೆಕ್ಟರ್ನಷ್ಟು ಬೆಳೆ ಹಾನಿಯಾಗಿದೆ ಅವ್ರ ಕಡೆ ಲಕ್ಷ ಇಲ್ಲ ಎರಡನೇದಾಗಿ ಲಕ್ಷಾಂತರ ಜನ ಇವತ್ತು ಮನೆ ಮಠಗಳನ್ನ ಅತಿವೃಷ್ಟಿ ಸಂದರ್ಭದಲ್ಲಿ ಕಳ್ಕೊಂಡು ನಿರ್ಗತಿಕರಾಗಿದ್ದಾರೆ ಗುಡಿ ಗುಂಡಾರ್ಗಳಲ್ಲಿ ವಾಸ ಮಾಡ್ತಾ ಇದ್ದಾರ ಅವ್ರ ಕಡೆ ಲಕ್ಷ್ಯ ಮತ್ತು ಬರೀ ಇಂಥ ಗಿಮಿಕ್ಗಳನ್ನೇ ಮಾಡತಕ್ಕಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಜಾತಿ ಗಣತಿ ಅಂತಾರ ಜನಗಣತಿ ಅಂತಾರ ಮತ್ತು ಸಮಾಜ ಮೇಲೆ ನಿರ್ಬಂಧ ಹೇರ್ತಕ್ಕಂತ ಇಂಥ ಕೃತಿಗಳನ್ನು ಮುನ್ನೆಲೆಗೆ ತರುವುದರ ಮುಖಾಂತರ ಆಡಳಿತದಲ್ಲಿ ಏನು ವಿಫಲರಾಗಿದ್ದಾನ ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅಂಥವನ್ನು ಎಲ್ಲವನ್ನೂ ಮರೆಮಾಚಲಿಕ್ಕೆ ಸಿದ್ದರಾಮಯ್ಯನವರು ಇಂಥ ನಿರ್ಧಾರಗಳನ್ನ ಕೊಡ್ತಾ ಇದ್ದಾರೆ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ ಆರೂವರೆ ಕೋಟಿ ಜನ ನಿಮ್ಮನ್ನು ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ ನೀವು ಇಂಥ ನಿರ್ಣಯಗಳನ್ನ ಕೈಬಿಡಿ ಸಮಾಜದಲ್ಲಿ ಅವರು ಅವರ ಧರ್ಮ ಸಂಸ್ಕೃತಿಯಲ್ಲಿ ಬದುಕ್ತಾ ಇರ್ತಾರ ದೇಶದ ಅಭಿವೃದ್ಧಿಗಾಗಿ ಚಿಂತನೆ ಮಾಡ್ತಕ್ಕಂಥವ್ರು ಇರ್ತಾರ ಮತ್ತು ಆರ್ ಎಸ್ ಎಸ್ ಚಟುವಟಿಕೆ ಅಂದ್ರ ಅದೇನು ಉಗ್ರಗಾಮಿಗಳ ಚಟುವಟಿಕೆ ಅಲ್ಲ ದೇಶ ಭಕ್ತರ ಒಂದು ಸಂಸ್ಥೆ ನೂರು ವರ್ಷಗಳ ಕಾಲ ದೇಶದಲ್ಲಿ ಸಂಸ್ಕೃತಿ ಉಳಿಬೇಕು ಧರ್ಮ ಉಳಿಬೇಕು ದೇಶ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಮನೆ ಮಠಗಳನ್ನು ತೆರೆದು ಸ್ವಂತ ರೀತಿಯಲ್ಲಿ ಇವತ್ತು ಆರ್ ಎಸ್ ಎಸ್ನವರು ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆ ಇಂಥ ಹೀನ ಕೃತ್ಯಗಳನ್ನ ನಡೆಸ್ತಕ್ಕಂಥದ್ದು ಬಿಡಬೇಕು ಅಂತ ಎಚ್ಚರಿಕೆಯನ್ನು